ಎಷ್ಟು ಖರ್ಚಾಗಿದೆ ಸರ್ ಅದಕ್ಕೆ?
ಸರ್, ಸುಮಾರು ಒಂದು 8 ಲಕ್ಷ ಖರ್ಚು ಮಾಡಿದ್ದೀನಿ ಸರ್.
ಸೊ ಈಗ ನಿಮ್ಮ ಮನೆ ಹತ್ರನೇ
ನೋಡಪ್ಪ, ನಮ್ಗೆ ಅಷ್ಟು ದಿವ್ಸದಿಂದ ನಮಗೆ ಯಾರೂ ನಮ್ಗೆ ಏನು ಇದು ಮಾಡೈತಿಲ್ಲ. ಅವ್ರು ಗೆದ್ಮೇಲೆ ನಮಗೆಲ್ಲ ಸೌಕರ್ಯ ಒಳ್ಳೇದಾಯ್ತು. ಅವ್ರ ದುಡ್ಡು ನಿಂತ್ಕೊಂಡು ಅವರೇ ಮಾಡಿಸಿರೋದು.
4-5 ತಿಂಗಳಾಗಿತ್ತು ಫಿನಿಶ್ ಆಗಿ. ನಾನು ಆಯಿತು ಮಾಡಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಸರ್, ನನ್ನ ಸ್ವಂತ ಖರ್ಚಿನಿಂದ ನಾನು ಅರಳಿ ಮರನ ಮಾಡಿ ಇವತ್ತು ಉದ್ಘಾಟನೆ ಇಟ್ಟಿದ್ದು.
ಇಲ್ಲಿ ವಿನಾಯಕ್ ನಗರ ಅಂತ ಇದು ಪಡುವಾರಹಳ್ಳಿ ಅಂತ ಹೇಳ್ತೀವಿ. ಇಲ್ಲಿ ಅರಳಿಕಟ್ಟೆ ಮಾಡಬೇಕು ಅಂತ ಸುಮಾರು ವರ್ಷದಿಂದನೂ ಅವರು ಮಾಡಿ ಆಗಿಲ್ಲ. ಇದು ಸುಮಾರು ಒಂದು 30 ಇಯರ್ಸಿಂದನೂ ಅದೆಲ್ಲ ಹಾಳಾಗ್ಬಿಟ್ಟಿತ್ತು, ಫುಲ್ ಎಲ್ಲ ಬಿದ್ದೋಗಿತ್ತಿದ್ದು. ನಾನು ಬಂದಾಗ ಕೇಳ್ಕೊಂಡಿದ್ದು ಫಸ್ಟು ಪಾಪ ಇವರು ನಮಗೊಂದು ಅರಳಿಕಟ್ಟೆ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ರು. ಅದನ್ನು ಫಸ್ಟು ಕೈಗೆ ಎತ್ಕೊಂಡು ನಾನು ವೈಯಕ್ತಿಕವಾಗಿ ಎಲ್ಲರ ಸಪೋರ್ಟು ನಮ್ಮ ಯಜಮಾನ್ರಿಗೆ ಹೇಳ್ದಿತ್ತು ಈ ಥರ ಅಂತ, ಆಯಿತು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ.
ಮೇಡಮ್, ಲಾಸ್ಟ್ ಟೈಮ್ ಇದೇ ಜಾಗಕ್ಕೆ ಬಂದಿದ್ದೀರಿ.
ನಮಸ್ತೆ ಸರ್. ನಮಸ್ತೆ. ಹಾಂ, ಅದು ಖಂಡಿತ ಸರ್. ಇಲ್ಲಿ ಪೂಜೆ ಮಾಡೋದಕ್ಕೆ ಮೆಟ್ಲತ್ತಕ್ಕೂ ಸಹ ಇಲ್ಲಿ ಓಡಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇಲ್ಲಿ ಕೇಳ್ಕೊಂಡ್ರು, ಅಕ್ಕ ಇದೊಂದು ಮಾಡಿಕೊಡಿ ಅಂತ. ಆಯಿತು ಅಂದ್ಬಿಟ್ಟು ನಾನು ಅವ್ರಿಗೆ ಭರವಸೆ ಕೊಟ್ಟಿದ್ದೆ. ಏನೋ ನಮ್ಮ ಕೈಯಲ್ಲಿ ದೇವರು ಭಗವಂತ ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅಷ್ಟನ್ನು ಅಲ್ಪ ಕಾಣಿಕೆಯಾಗಿ ಮಾಡಿದ್ದೀವಿ. ಏನೋ ಭಗವಂತನ ಸೇವೆ ಮಾಡೋದಕ್ಕೆ ಅರಳಿಕಟ್ಟೆ ಅಲ್ವಾ, ಅದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೇಳಿದ್ರು. ಸ್ಟಾರ್ಟ್ ಮಾಡಿ ಆಗಿದೆ, ಫುಲ್ ಕ್ಲಿಯರ್ ಆಗಿದೆ ಕೆಲಸ. ಮುಂದೊಂದು ತಿಂಗಳು ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸ್ವಾಮೀಜಿಗಳೆಲ್ಲ ಕರೆಸಿ ನಮ್ಮ ವಾರ್ಡಿನ ಜನತೆ ಎಲ್ಲ ಹಿರಿಯರು ಹಾಗೂ ಎಲ್ಲ ನಮ್ಮ ಅಣ್ಣ ತಮ್ಮಂದಿರುಗಳು ಎಲ್ಲರಿಗೂ ಹೇಳಿ ಒಂದು ಗ್ರ್ಯಾಂಡಾಗಿ ಒಂದು ಓಪನ್ ಮಾಡೋಣ ಅಂತ ಪ್ರಸಾದ ಎಲ್ಲ ಮಾಡಿಸಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಂ,
ನಿಜವೂ ಚೆನ್ನಾಗಿ ಮಾಡಿದ್ದೀರಾ. ಸೊ ಲಾಸ್ಟ್ ಟೈಮ್ ಬಂದಿದ್ದಕ್ಕಿಂತ ಇದು ತುಂಬ ಚೆನ್ನಾಗಿದೆ.
thank you. ಹೌದು ಸರ್.
ಸರ್, ಇವತ್ತು ನಮ್ಮ ಜಯಲಕ್ಷ್ಮಿ ವಿನಾಯಕ ನಗರ ಹಾಗೂ ಜಯಲಕ್ಷ್ಮೀಪುರಂ 19ನೇ ವಾರ್ಡು ಕೆನರಾ ಬ್ಯಾಂಕ್ ಹಿಂಭಾಗ ಒಂದು ಅರಳಿಕಟ್ಟೆ ಒಂದು ಜನ ಪಾಪ ಹೋದಾಗ ಎಲೆಕ್ಷನ್ ಟೈಮಲ್ಲಿ ನಮ್ಮನ್ನು ಕೇಳಿದ್ರು. ಸುಮಾರು ಜನ ಬಂದಿದ್ದಾರೆ, ನಮಗೆ ಯಾರೂ ಮಾಡಿಕೊಟ್ಟಿಲ್ಲ, ಇದೊಂದು ಮಾಡಿಕೊಡಿ ಅಂತ ಪಾಪ ಜನ ನಮಗೆ ದೊಡ್ಡವರಾಗಿರ್ಬೋದು, ಹಿರಿಯರು ಎಲ್ಲರೂ, ತಾಯಂದಿರು ಅಕ್ಕಂದಿರು ಎಲ್ಲ ಬಂದು ಕೇಳಿದ್ರು. ನಮ್ಮ ಮನೆಯವರವರು ಮಾತು ಕೊಟ್ಟಿದ್ದರು ಸರ್. ಇದು ಸುಮಾರು 4-5 ತಿಂಗಳಾಗಿತ್ತು ಫಿನಿಶ್ ಆಗಿ. ನಾನು ಆಯಿತು ಮಾಡಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಸರ್, ನನ್ನ ಸ್ವಂತ ಖರ್ಚಿನಿಂದ ನಾನು ಅರಳಿ ಮರನ ಮಾಡಿ ಇವತ್ತು ಉದ್ಘಾಟನೆ ಇಟ್ಟಿದ್ದು. ಉದ್ಘಾಟನೆಗೆ ನಮ್ಮ ಆದಿಚುಂಚನಗಿರಿ ಶಾಖಾಮಠ ಸ್ವಾಮಿ ಸೋಮನಾಥ್ ಸ್ವಾಮೀಜಿಯವರು ಬಂದು ಇವತ್ತು ಉದ್ಘಾಟನೆ ಮಾಡಿದ್ರು. ಹಾಗೂ ನಮ್ಮ ಮೈಸೂರು ಮತ್ತು ಕೊಡಗು ಜಿಲ್ಲೆ ಪ್ರತಾಪ್ ಸಿಂಹ ಅವರು ಸಂಸದರು, ಬಟ್ ಯಾವುದೋ ಕಾರಣಾಂತರದಿಂದ ಬಂದಿಲ್ಲ. ಫೋನ್ ಮಾಡಿ ನನಗೆ ವಿಷಯ ಹೇಳಿದ್ರು, ಬರೋಕ್ಕಾಗಲ್ಲ ಬ್ರದರ್ ಅಂದ್ಬಿಟ್ಟು. ಆದರೆ ಅವ್ರಿಗೂ ನಾನು ಇಲ್ಲಿಂದ ನಮಸ್ಕಾರ ತಿಳಿಸ್ಬೇಕು. ಹಾಗೂ ನಮ್ಮ ಚಾಮರಾಜ ಕ್ಷೇತ್ರದ ಕೆ ಹರೀಶ್ ಗೌಡರು ಶಾಸಕರು ಇವತ್ತು ಬಂದು ಅವರೂ ಆ ಉದ್ಘಾಟನೆಗೆ ನಿಂತು ಸ್ವಾಮೀಜಿಯವರಿಬ್ಬರು ನಿಂತು ನನಗೆ ಉದ್ಘಾಟನೆ ಮಾಡಿಕೊಟ್ರು. ಸುಮಾರು ನೂರಾರು ಜನ ಬಂದು ಸರ್ ಇವತ್ತು ಆ ಪೂಜೆಗೆ ಭಾಗವಹಿಸಿದ್ರು. ಯಜಮಾನರುಗಳಾಗಿರ್ಬೋದು, ದೊಡ್ಡವರು, ಹೆಂಗಸರು, ಮಕ್ಕಳು ಎಲ್ಲ ಬಂದಿದ್ದರು.
ಸೊ ಈಗ ನಿಮ್ಮ ಮನೆ ಹತ್ರನೇ?
ನೋಡಪ್ಪ, ನಮ್ಗೆ ಅಷ್ಟು ದಿವ್ಸದಿಂದ ನಮಗೆ ಯಾರೂ ನಮ್ಗೇನು ಇದು ಮಾಡೈತಿಲ್ಲ. ಅವ್ರು ಗೆದ್ಮೇಲೆ ನಮಗೆಲ್ಲ ಸೌಕರ್ಯ ಒಳ್ಳೇದಾಯ್ತು. ಅವ್ರ ದುಡ್ಡು ನಿಂತ್ಕೊಂಡು ಅವರೇ ಮಾಡಿಸಿರೋದು, ನಮ್ಗೆ ಅಚ್ಚುಕಟ್ಟಾಗಿ ಒಳ್ಳೇದಾಯಿತು.
ಹಾಂ, ಹೌದಾ? ಇದನ್ನು ಅವರೇ ಮಾಡ್ಸಿರೋದಾ?
ಅವರೇ ಮಾಡಿಸಿರೋದಪ್ಪ, ಸ್ವಂತ ಅವ್ರು ಇದು ಮಾಡಿ.
ಅವರು ಅಂದರೆ ಯಾರು?
ಭಾಗ್ಯಮ್ಮರು ಭಾಗ್ಯಮ್ಮರು ನಿಂತ್ಕೊಂಡು ಅವರೇ ಇದು ಮಾಡಿ.
ಭಾಗ್ಯಮ್ಮನವರು. ಓಕೆ. ಸೊ ಎಷ್ಟು ವರ್ಷದಿಂದ ಹಿಂಗೆ ಐತಿ ಇದು?
ಸುಮಾರು ನಾವು ಎಷ್ಟು ವರ್ಷದಿಂದ ಮನೆ ಬಂತ ಈ ಮನೆ ಬಂತದ್ದು ಇಲ್ಲಪ್ಪ, ಈ ಸುಮಾರು ಇಲ್ಲಿ ಬಂತದ್ದು ಇಲ್ಲಪ್ಪ.
ಒಂದು 40-50 ವರ್ಷ. ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ಗೆದ್ಮೇಲೆ ನಮ್ಗೆ ನಿಂತ್ಕೊಂಡು ಎಲ್ಲ ಒಳ್ಳೇದಾಯ್ತಪ್ಪ, ಎಲ್ಲ ಮಾಡಿಸಿದ್ರು. ನಮ್ಗೆ ಅವರೇ ಅಚ್ಚುಕಟ್ಟಾಗಿ ಮುಂದೇನು ಇದಾಗಲಿಯಪ್ಪ.
ಹ್ಞೂ ಹ್ಞೂ ಈಗ ನೀವು ದಿನನಿತ್ಯ ಬರ್ತೀರಾ ಇಲ್ಲಿಗೆ ಕೈ ಮುಗಿಯೋಕ್ಕೆ?
ಬರ್ತೀವಪ್ಪ, ಕೈ ಮುಗಿತೀವಿ ದೇವ್ರಿಗೆ ಅಚ್ಚುಕಟ್ಟಾಗಿ ಪೂಜೆ ಮಾಡ್ತೀವಿ, ಬಂದು ಕೈ ಮುಗಿತೀವಿ ಕಣ.
ಮೊದಲು ಹಂಗಿತ್ತಾ?
ಮೊದಲು ಮುಂಚಿತಿಲ್ಲ ಹಂಗೆ, ಫಸ್ಟ್ ಇತ್ತಿತ್ತಿಲ್ಲ ಕಣಪ್ಪ.
ಹಾಂ ಹಾಂ,
ಈಗ ನಮಗೆಲ್ಲ ಒಳ್ಳೇದಾಯ್ತಪ್ಪ.
ಓಕೆ. ಸೊ ಈಗ ಆರಾಮಾಗಿ ನೀವು ಒಂದು ಪೂಜೆ ಮಾಡಿಕೊಂಡು.
ಹಾಂ, ಅಚ್ಚುಕಟ್ಟಾಗಿ ಈಗೆಲ್ಲ ಚೆನ್ನಾಗಿ ಪೂಜೆ ಮಾಡ್ತಾರಪ್ಪ.
ಹಾಂ ಹಾಂ,
ಅವರೇ ನಿಂತ್ಕೊಂಡು ನಮಗೆಲ್ಲ ಒಳ್ಳೇದು ನಿಂತ್ಕೊಂಡು ಒಳ್ಳೇದು ಮಾಡ್ಕೊಡ್ಬೇಕಪ್ಪ.
ಹೌದಾ?
ಇವತ್ತು ನಮಗೆ ಭಾಳ ಖುಷಿಯಾದಂಥ ವಿಷಯ ಸರ್ ನನಗೆ ನಿಜವಾಗ್ಲೂ. ಅದೇ ಸರ್, ಸುಮಾರು ಒಂದು 8 ಲಕ್ಷ ಖರ್ಚು ಮಾಡಿದ್ದೀನಿ ಸರ್.
ಸೊ ಈ ಎಷ್ಟು ಖರ್ಚಾಗಿದೆ ಸರ್ ಇದಕ್ಕೆ?
ಅದಕ್ಕೆ 8 ಲಕ್ಷ ಖರ್ಚಿನಲ್ಲಿ ನಾನು ಮಾಡಿಸಿದ್ದೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕೆ ಅದನ್ನು ಕಟ್ಟಿರೋದನ್ನ ನಾವು ಇಷ್ಟು ಖರ್ಚು ಮಾಡಿದೆ ಅಂತ ಹೇಳ್ಬಾರ್ದು ಸರ್. ನೀವು ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ, ಒಂದು 8 ಲಕ್ಷ ಅಷ್ಟು ಖರ್ಚು ಮಾಡಿ ನಾನು ಇವತ್ತು ಒಂದು ಉದ್ಘಾಟನೆ ಮಾಡೋದಕ್ಕೆ ಅಂದ್ಬಿಟ್ಟು ಒಂದು ಹೂವಿನ ಅಲಂಕಾರ, ಬಟ್ ಎಲ್ಲರೂ ಬಂದಿದ್ದರು.
ಹ್ಞೂ ಹ್ಞೂ ಅದು ಕೇಳಿದ್ದಕ್ಕೆ ಕೇಳಿದ್ದು. ಓಕೆ. ಹ್ಞೂ
ಇವತ್ತು ಪೂಜೆ ಆಯಿತು ಸರ್, ತುಂಬ ಚೆನ್ನಾಗಿ ನಡೀತು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಪ್ರಸಾದ ಸಾವಿರಾರು ಜನ ಮಾಡಿದ್ದಾರೆ ಸರ್. ಇವತ್ತು ಪ್ರಸಾದ ಊಟ ಬಂದು ಎಲ್ಲರೂ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಹಿರಿಯರೇ ಬಂದಿದ್ದರು, ಅವ್ರಿಗೆಲ್ಲ ಒಂದೊಂದು ಸನ್ಮಾನ ಮಾಡಿ ಬಂದಿದೆ ಸರ್.
ಹ್ಞೂ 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 ಚೆನ್ನಾಗಾಯ್ತು, ಬ್ಯೂಟಿಫುಲ್ ಆಗಾಯ್ತು.
ಹಾಂ, ಸೂಪರ್ ಆಗೈತೆ ಸರ್, ಸೂಪರ್ ಆಗೈತೆ ಸರ್.
ಸರ್.
ಸರ್, ಇದು ಸುಮಾರು ಒಂದು 20-30 ವರ್ಷದಿಂದ ಹಳೆ ಮರ ಇರ್ಬೋದು ಅನಿಸುತ್ತೆ.
ಹ್ಞೂ
ಯಾಕೆಂದ್ರೆ ನಾವು ಚಿಕ್ಕದಿದ್ದಾಗಿಂದನೂ ಅದು ಓಡಾಡೋಕ್ಕೂ ಆಗ್ತಿರಲಿಲ್ಲ ಸರ್, ಒಳಗಡೆ ಅಷ್ಟು ತೊಂದರೆ ಇತ್ತು.
ಹ್ಞೂ
ಈಗ ಅವರೇ ಅವರ ಸ್ವಂತ ದುಡ್ಡಲ್ಲಿ 8 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ಕಟ್ಟಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ.
ಓ,
ಅದು ಏನಂತ ಹೇಳಿದ್ರೆ ಸರ್, ಚುನಾವಣೆ ಟೈಮಲ್ಲಿ ಅವ್ರನ್ನ ಕೇಳಿದ್ವಿ, ನಮಗಿದೊಂದು ಅರಳಿ ಮರ ಒಂದು ರೆಡಿ ಮಾಡಿಸ್ಕೊಡಿ ಅಂತ ಕೇಳಿದ್ವಿ. ಅವರು ಮಾಡಿಸ್ಕೊಡ್ತೀನಿ ಅಂತ ಒಪ್ಕೊಂಡಿದ್ರು. ಆಮೇಲೆ ನಂತರದಲ್ಲಿ ಅದು ಗ್ರ್ಯಾಂಟ್ ಬರಲ್ಲ ಅಂತೇಳಿ ಇದಾಗಿ ಆಮೇಲೆ ಅವರು ನಾನು ಮಾತು ಕೊಟ್ಟಿದ್ದೀನಿ, ನಾನು ಮಾಡಿಸ್ಕೊಟ್ಟೆ ಕೊಡ್ತೀನಿ ಅಂತೇಳಿ ಸ್ವಂತ ದುಡ್ಡಿನಲ್ಲಿ ಮಾಡಿಸ್ಕೊಟ್ಟಿದ್ದಾರೆ ಸರ್.
ಓಕೆ. ಎಷ್ಟು ವರ್ಷದಿಂದ ಇದು ಹೀಗೆ ಇತ್ತು ನೀವು ನೋಡ್ದಂಗೆ ಹೆಂಗಿತ್ತು?
ಸರ್, ನಾವು ಚಿಕ್ಕವರಿದ್ದಾಗಿಂದನೂ ಅದು ರಿಪೇರಿ ಆಗಿರಲಿಲ್ಲ ಸರ್. ಈಗ ಅವರು ಹೊಸ್ದಾಗಿ ಈಗ ಅವರು ಗೆದ್ದು ಬಂದ ಮೇಲೆ ಅವರೇ ಮಾಡಿಸ್ಕೊಟ್ಟಿರೋದು ಸರ್.
ಓಕೆ.
ಹಾಂ, ಹೌದು ಹೌದು ಸರ್, ಅದು ಹೌದು ಹೌದು.
ಲಾಸ್ಟ್ ಟೈಮ್ ನಾನು ಕೂಡ ಭಾಗ್ಯಮರ ಕರ್ಕೊಂಬಂದಾಗ ಹೇಳಿದರು ಅವರು, ಮಾಡಿಸ್ತಾ ಇದ್ದೆ.
ಅದು ಕಟ್ಟಡ ನಡೆಯುವಾಗಲೂ ನೀವು ಬಂದಿದ್ರಿ, ನೀವು wrightnews ಅವರು ನೀವು ಬಂದು news ಮಾಡಿದ್ರಿ.
ಹಾಂ.
ಇಲ್ಲ ಸರ್, ಈಗ ತುಂಬ ಚೆನ್ನಾಗಾಗಿದೆ.
ಹ್ಞೂ ಹ್ಞೂ
ಇದೇ ಈಗ 1ನೇ ತಾರೀಕು ನವಗ್ರಹ ಕಲ್ ಪ್ರತಿಷ್ಠಾಪನೆಯೂ ಇದೆ ಅದು ಸರ್, ಅದು ಮಾಡ್ತಾಯಿದ್ದಾರೆ.
ಹೌದಾ? ಹ್ಞೂ
ಜನಗಳಿಗೆ ಅವ್ರು ಮಾಡಿರೋದು ತುಂಬ ಉಪಯೋಗ. ಅದರಿಂದ ಸರ್ ಅವ್ರಿಗೆ ನಾವು ಈ ವಾರ್ಡಿನ ಜನತೆ ಪರವಾಗಿ ಧನ್ಯವಾದ.
ಓಕೆ. ಜಾಗನೂ ಶುಚಿ ಆಯಿತು ಇವಾಗ ಅಲ್ಲ?
ಹಾಂ, ಹೌದು ಹೌದು ಸರ್, ಹೌದು ಸರ್.
ಮೊದಲು ತುಂಬ ಗಬ್ಬೆದ್ದೋಗ್ಬಿಟ್ಟಿತ್ತು.
ಮೊದಲು ಸ್ವಲ್ಪ ಗಲೀಜಾಗಿತ್ತು ಸರ್, ಅಂದರೆ ಬೇರೆಲ್ಲ ಎದ್ದು ಕಲ್ಲೆಲ್ಲ ಎದ್ದುಬಿಟ್ಟಿತ್ತು, ಒಳಗಡೆ ಓಡಾಡೋದಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಿತ್ತು.
ಹಾಂ ಹ್ಞೂ ಆಗ್ತಿತ್ತು.
ಈಗ ಅದನ್ನು ಡಕ್ ಹಾಕ್ಕೊಂಡು ಹೈಟ್ ಮಾಡಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸರ್.
ಹ್ಞೂ
ಯಾರ್ದು ಏನು ಯಾರ್ದು 1 ರೂಪಾಯಿ ಇಲ್ಲ ಸರ್, ಎಲ್ಲರೂ ಅವ್ರದ್ದೇ ಅವ್ರ ಸ್ವಂತ ಹಣದಲ್ಲೇ.
ಹ್ಞೂ ಓಕೆ. ಈಗ ನಿಮ್ಮ ಹಿಂದೆ ಇರೋದು ಈ ಅರಳಿಕಟ್ಟೆ. ಸೊ ಮೊದಲು ಹೆಂಗಿತ್ತು, ಇವಾಗ ಹೆಂಗಿದೆ?
ಸರ್, ನಾವು ಕಣ್ಮಟ್ಟಿಗೆ 50 ವರ್ಷ ನಾವು ಈಗ 50 ವರ್ಷದಿಂದ ಈ ಥರ ಅಭಿವೃದ್ಧಿ ಇರಲಿಲ್ಲ.
ಹ್ಞೂ
ಈಗ ಅವರು ಕೈ ಹಾಕಿದ್ಮೇಲೆ, ಗೆದ್ದ ಮೇಲೆ ಅವರು ಅಭಿವೃದ್ಧಿ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆಯದಾಗಿದೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸರ್.
ಹ್ಞೂ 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 ಓಕೆ, ಸೊ ಇದು ಉದ್ಘಾಟನೆ ಆಯಿತು ಇವಾಗ. ನಿಮ್ಮ ಮನೆಯವರು ಕೂಡ ಬಂದೆಲ್ಲ ಪೂಜೆ ಮಾಡಿದ್ರು.
ಉದ್ಘಾಟನೆ ಆಗಿದೆ, ಎಲ್ಲ ಬಂದಿದ್ರು, ನಮ್ಮ ತಂದೆ ಎಲ್ಲ ಬಂದಿದ್ದರು, ಎಲ್ಲ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಾಗಿದೆ ಸರ್.
ಹಾಂ ಹ್ಞೂ
ಇಲ್ಲಿ ಒಂದು ನಲ್ಲಿ ಇತ್ತು, ಏನೂ ಇರಲಿಲ್ಲ.
ಹಾಂ ಹಾಂ
ಇವರ ಚಿಕ್ಕಪ್ಪ ಆಗ್ಬೇಕಲ್ವಾ, ಭೀಮಣ್ಣರಪ್ಪ,
ಅವರ ಇಲ್ಲ, ಅವ್ರು ಬೇರೆ. ಅದು ಬೇರೆ. ಹಾಂ,
ಅವರು ಅರಳಿ ಗಿಡ ತಂದು ನಟ್ಟರು. ನಾವು ಈ ಮನೆ ಜಾಗ ತಗೊಂಡಾಗ 45 ವರ್ಷ ಆಗದೆ ಇದನ್ನು ಸೊಸಿನ ತಂದು ನಟ್ಟಿ.
ಯಾವಾಗ? 50 ವರ್ಷ ಆಯ್ತಾ? 40? ಹಾಂ ಹಾಂ ಹ್ಞೂ ಹಾಂ
ಇಲ್ಲಿ ಒಂದು ನಲ್ಲಿ ಇತ್ತು, ಈ ಕಡೆ ಸಡ್ಡಿದ್ದು, ಈ ಕಡೆ ಸಡ್ಡಿದ್ದು.
ಹಾಂ
ಅವ್ರಿಗೆ ನೀರಿಗೆ ಅನುಕೂಲ ಅಂತ ಹೇಳ್ಬಿಟ್ಟು ಮಾಡಿದ್ರು.
ಹ್ಞೂ
ಮಾಡಿದಾಗ ಅದೊಂದು ಗಿಡ ತಂದು ನಟ್ಬಿಟ್ಟು ಅಯ್ಯಪ್ಪ ನಟ್ಬಿಟ್ಟು ಹೋದರು.
ಅಷ್ಟೇ, ಅದು ಹಾಗೆ ಇತ್ತು.
ಅದು ಹಂಗೆ ಇತ್ತು, ಹಂಗೆ ಬೆಳ್ಕೋತು.
ಹ್ಞೂ
ಆಮೇಲೆ ಯಾರೋ ಮದುವೆ ಮಾಡಿದ್ರು, ಅರಳಿ ಮರ ಇದು ಎರಡಕ್ಕೂ ಬೇವಿನ ಗಿಡ ಏಳಿಸಿ ಪೂಜೆ ಗೀಜೆ ಮಾಡಿಕೊಂಡು ಚೆನ್ನಾಗಿ ಹೋಗ್ತಿದ್ರು.
ಹ್ಞೂ
ಈಗ ಇನ್ನೂ ಚೆನ್ನಾಗಿ ಮಾಡಿಸಿದ್ದು ಭಾಗ್ಯಮ್ಮ, ತುಂಬ ಚೆನ್ನಾಗಿ ಮಾಡಿಸಿದ್ದು.
ಓಕೆ.
ಅಂದರೆ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ.
ಹ್ಞೂ, ಮೊದಲು ಹೀಗೆಲ್ಲ ಇರಲಿಲ್ಲ ಆ್ಯಕ್ಚುಲಿ. ಇಲ್ಲಿ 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 ಕುಡಿಯೋರು ಅವ್ರು ಇವರ ಕುತ್ಕೊಂಡು.
ನಮ್ಮನ್ನು ಈ ಜಾಗ ತಗೊಂಡಾಗ ಪಡೂರಳ್ಳಿಗೆ ಹೋಗಿ ಜಾಗ ತಗೊಂಡಿದ್ದೀರಲ್ಲ ಅಂತ ಆಡ್ಕೊಳ್ಳೋರು ಬಂದಿದ್ವಿ.
ಹಾಂ, ಈಗ ಹೆಂಗಿದೆ ಡೆವಲಪ್ಮೆಂಟ್ ಆಗಿದೆ?
ಈಗ ಇನ್ನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಭಾಗ್ಯಮ್ಮ, ಚೆನ್ನಾಗಿ ನೋಡ್ಕೋತಾವ್ರೆ.
ಹ್ಞೂ. ವಾರ್ಡ್ ನಂಬರು 19 ಕಾರ್ಪೊರೇಟ್ರು, ಇವಾಗ ಮಾಜಿ ಕಾರ್ಪೊರೇಟ್ರು ಭಾಗ್ಯ ಮಾದೇಶ್ವರು. ನಾನು ಒಂದು ಸಲ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೆ. ಸೊ ಅವ್ರು ಹೇಳ್ತಾ ಇದ್ರು, ಈ ಅರಳಿಕಟ್ಟೆ ತುಂಬ ವರ್ಷದಿಂದ ನೋಡ್ದಂಗೆಲ್ಲ ಹಿಂಗೆ ಹಾಳು ಬಿದ್ದೋಗಿದೆ, ಇಲ್ಲಿ ಪೂಜೆ ಮಾಡೋಕ್ಕೂ ಕೂಡ ತೊಂದರೆ ಆಗುತ್ತೆ. ಹಾಗೆ ಬೇರೆ ಬೇರೆ ಥರದ್ದು ಆ್ಯಕ್ಟಿವಿಟೀಸ್, ಅಂದರೆ ಇವಾಗ ಯಜ್ಞಗಳೆಲ್ಲ ಸಿಕ್ಕಾಪಟ್ಟೆ ತುಂಬಿಕೊಂಡು ಜಾಗನ ಕೂಡ ಹಾಳು ಮಾಡಾಗಿತ್ತು. ಬೇರೆ ಬೇರೆ ಹುಡುಗರು ಕೂಡ ಬಂದು ಬೀಡಿ ಸಿಗರೇಟ್ ಸೇಯುವಂಥ ಜಾಗ ಆ ಮಟ್ಟಿಗೆ ಪರಿಸ್ಥಿತಿ ಆಗಿತ್ತು. ಆದರೆ ಈ ಜಾಗವನ್ನು ಅವರೇ ಸ್ವಂತ ಖರ್ಚಿನಲ್ಲಿ ಇವಾಗ ಅದನ್ನು ಆ ಪರಿಸ್ಥಿತಿಯನ್ನು ನೋಡ್ಬಿಟ್ಟು ಸಂಪೂರ್ಣವಾಗಿ ಅದನ್ನು ರಿನೋವೇಷನ್ ಮಾಡಿಸಿದ್ದಾರೆ. ಇವಾಗ ನೋಡಿ, ಇದು ತುಂಬಾ ಚೆನ್ನಾಗಿದೆ. ಇವಾಗ ಸುತ್ತಮುತ್ತಲಿರುವಂತಹ ಜನಗಳು ಇಲ್ಲಿ ಬಂದು ಪೂಜೆ ಮಾಡುವಂಥ ಸಂದರ್ಭ ಇವಾಗ ತುಂಬಾ ಚೆನ್ನಾಗಿರುವಂಥದ್ದು. ಇದು ಭಾಗ್ಯ ಮಾದೇಶ್ ಅವರು ಮಾಡಿಸಿರುವಂಥ ಅವರ ಸ್ವಂತ ಖರ್ಚಿನಲ್ಲಿ ಈ ಒಂದು ಹಣವನ್ನು ನೀಡಿ ಈ ಕೆಲಸವನ್ನು ಮಾಡಿಸಿರುವಂಥವ್ರು ಅವರು. ಯಾಕೆಂದರೆ ನಾನು ಮೊದಲನೇ ಸಲ ಅವ್ರಿಗೆ ಇಲ್ಲಿ ಕರ್ಕೊಂಡು ಬಂದಾಗಲೂ ಕೂಡ ಅವ್ರು ಹೇಳಿ, ಸರ್ ಇದನ್ನು ನಾನು ಕೆಲಸ ಮಾಡಿಸ್ತಾ ಇದ್ದೀನಿ ಸರ್, ಇದು ಪಡವರಳ್ಳಿ ಜನ ಕೇಳ್ಕೊಂಡಿದ್ರು, ಜನಗಳಿಗೋಸ್ಕರ ನಾವು ಬಂದಿದ್ದೀವಲ್ಲ, ಅದಕ್ಕೆ ಜನ ಕೇಳ್ಕೊಂಡಿದ್ರು, ಅದಕ್ಕೋಸ್ಕರ ಇದನ್ನು ನಿರ್ಮಾಣ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿದ್ರು. ಅದು ಇವತ್ತು ಉದ್ಘಾಟನೆ ಆಗಿದೆ. ಉದ್ಘಾಟನೆಗೆ ಹರೀಶ್ ಕೋಟ್ರು ಶಾಸಕರು, ಚಾಮರಾಜ ಕ್ಷೇತ್ರದ ಶಾಸಕರು ಬಂದಿದ್ದಾರೆ. ಹಾಗೆ ಸ್ವಾಮೀಜಿಗಳು ಕೂಡ ಬಂದಿದ್ದರು. ಹಾಗೆ ಭಾಗ್ಯ ಮಾದೇಶ್ ಜೊತೆಗೆ ಮಾದೇಶ್ ಅವರು ಕೂಡ ಬಂದಿದ್ದರು. ಈ ನಿಟ್ಟಿನಲ್ಲಿ ಈ ಒಂದು ಸುಸಜ್ಜಿತವಾದ ಒಂದು ತುಂಬ ಚೆನ್ನಾಗಿರುವಂಥ ಪೂಜೆ ಮಾಡೋದಕ್ಕೆ ಅನುಕೂಲ ಆಗುವಂಥ ಈ ಒಂದು ಅರಳಿಕಟ್ಟೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಸೊ ಅವರು ಕೂಡ ಹಾಗೆ ಜನಗಳು ಮಾತಾಡ್ಸಾಗಲೂ ಕೂಡ ಅವ್ರು ಹೇಳಿದರು, ಇಲ್ಲ ಸರ್ ಮತ್ತೊಮ್ಮೆ ಅವರು ಬರಲಿ, ಮತ್ತೆ ಅವ್ರಿಗೆ ಓಟ್ ಹಾಕ್ತೀವಿ. ಯಾಕಂದರೆ ಈ ಥರ ಒಂದು ಕಲ್ಯಾಣಕರವಾದ ಕೆಲಸಗಳು, ಒಂದು ಒಳ್ಳೊಳ್ಳೆ ಕೆಲಸಗಳಾದಾಗ ಮಾತ್ರ ತಾನೇ ಜನ ಅವ್ರನ್ನ ಕೈ ಹಿಡಿಯೋದು, ಅವ್ರನ್ನ ಉಳಿಸೋದು, ಅವ್ರನ್ನ ಬೆಳೆಸೋದು. ಎಸ್, ಈ ನಿಟ್ಟೆಲ್ಲ ಭಾಗ್ಯ ಮಾದೇಶ್ವರು ಈ ಥರ ಒಂದು ಕೆಲಸವನ್ನು ಮಾಡಿದ್ದಾರೆ.
ಇದು wrightnews.